ಬಂಧುಗಳೇ, ಸಾಮಾಜಿಕ ಮಾಧ್ಯಮದಲ್ಲಿ ಮುಕಳೆಪ್ಪ ಅಂತೇಳಿ ಹೆಸರನ್ನು ಇಟ್ಕೊಂಡು ಬಹಳ ವೈರಲ್ ಆಗಿರ್ತಕ್ಕಂಥದ್ದು ಮುಕಳೆಪ್ಪ ಕುಟುಂಬ ಅಂತೇಳಿ. ಅವನು ಆ ಮುಸ್ಲಿಂ ವ್ಯಕ್ತಿ ಆದರೂ ಕೂಡ ಬಹಳ ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ದ. ಅವನಿಗೆ ತುಂಬ ಜನ ಫಾಲೋವರ್ಸ್ ಕೂಡ ಆದರು, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಕೂಡ ಆದರು, ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. ಆದರೆ ಈತ ಏನು ಮಾಡ್ತಾನೆಪ್ಪ ಅಂದರೆ ಟಾರ್ಗೆಟನ್ನು ಮಾಡಿ ಹಿಂದೂ ಹುಡುಗಿಯನ್ನು ಮದುವೆ ಆಗ್ತಾನೆ. ಬಹಳ ತಪ್ಪು ಮಾಡ್ತಾನೆ ಇವನು. ಅವನಿಗೆ ಎಷ್ಟೋ ಜನರಿ ಅವನು ಯೂಟ್ಯೂಬಲ್ಲಿ ಒಂದು ಹೆಸರನ್ನು ಮಾಡಿದ್ದ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರನ್ನು ಮಾಡಿದ್ದ, ಮುಸ್ಲಿಂ ಯುವತಿಯನ್ನು ಮದುವೆ ಆಗ್ಬೋದಾಗಿತ್ತು. ಆದರೆ ಆತ ಹಿಂದೂಗಳ ಮೇಲೆ ಟಾರ್ಗೆಟನ್ನು ಮಾಡಿ ಆ ಮದುವೆ ಆಗಿದ್ದಾನೆ. ನೋಡಿ, ಇಲ್ಲಿ ದುರಾದೃಷ್ಟ ಏನಪ್ಪ ಅಂದ್ರೆ ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳೇ ಹೋಗ್ತಾರೆ ವಿನಃ ಮುಸ್ಲಿಂ ಹೆಣ್ಣು ಮಕ್ಕಳು ಇಲ್ಲಿ ಹಿಂದೂ ಹುಡುಗರನ್ನ ಮದುವೆ ಆಗ್ತಾ ಇಲ್ಲ. ಇಲ್ಲಿ ದುರಾದೃಷ್ಟ ಅಂದರೆ ಇಲ್ಲಿ ಲವ್ ಜಿಹಾದ್ಗೆ ಒಳಗಾಗ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳು ಎಷ್ಟೇ ಕೂಡ ನೋಡಿ ಎಲ್ಲೋ ಸಿಗ್ತಾ ಇದ್ದಾರೆ. ಒಂದು ಫ್ರಿಜ್ನಲ್ಲಿ ಅವರನ್ನು ಕಟ್ಟಿ ಒಂದು ಇದು ಇಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ಎಚ್ಚೆತ್ಕೊಳ್ತಾ ಇಲ್ಲ. ಒಟ್ಟಲ್ಲಿ ಈಗ ಇದೇ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಏನೋ ಹೆಸರು ಮಾಡ್ಕೊಂಡಿದ್ದ, ಏನೋ ಯೂಟ್ಯೂಬಲ್ಲಿ ನಾಲ್ಕು ದುಡ್ಡು ಮಾಡ್ತಾ ಇದ್ದ, ಅದೇ ರೀತಿ ಮಾಡ್ಕೊಂಡು ಹೋಗೋದು ಬಿಟ್ಟು ಇವಾಗ ಹಿಂದೂಗಳ ಕಣ್ಣಿಗೆ ಗುರಿಯಾಗಿದ್ದಾನೆ. ಆದರೆ ಈತನಿಗೆ ಇಷ್ಟೇ ಸುಮ್ಮನೆ ಬಿಟ್ಟರೆ ಮತ್ತೆ ಮುಂದೆ ಇದೇ ರೀತಿ ಆಗ್ತಾ ಇರ್ತಾರೆ. ಸುಮಾರು ಜನ ಯೂಟ್ಯೂಬಲ್ಲಿ ಒಂದು ಸೋಷಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಸುಮ್ಮ ಆ ಚಿಕ್ಕ ಪುಟ್ಟ ಹೆಸರು ಇವರು ಕಲಾವಿದರು ಅಂತೇಳಿ ಕಲಾವಿದರ ನಡುವೆ ಜಾತಿ ತರಬೇಡ ಅಂತೇಳಿ ಮತ್ತೆ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾನೆ. ಇವರೇನು ಯಶ್ ರಾಧಿಕಾ ಪಂಡಿತರ ಏನೋ ಮಾಡಿದ್ದಾರೆ ಅಂತೇಳಿ ಈ ರೀತಿ ಮಾಡ್ತಾ ಇದ್ದಾರೆ. ನೋಡಿ, ಅವ್ರಿಗೆ ಹೋಲಿಸೋದು ಬಹಳ ತಪ್ಪು. ಇಲ್ಲಿ ಈ ರೀತಿಯ ಕೆಟ್ಟ ಕೆಟ್ಟದಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾಡಿದ್ದಾನೆ. ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಆ ಒಂದು ಕೆಟ್ಟ ವಿಡಿಯೋಗಳನ್ನು ಮಾಡಿದ್ದಾನೆ. ಮತ್ತು ಆ ಹಿಂದೂಗಳು ಕೂಡಿಸ್ತಕ್ಕಂಥ ಗಣಪತಿ ಪಟ್ಟಿಯ ಬಗ್ಗೆ ಕೂಡ ಕೆಟ್ಟದಾಗಿ ವಿಡಿಯೋಗಳನ್ನು ಮಾಡಿದ್ದಾನೆ. ಒಟ್ಟಿನಲ್ಲಿ ಆ ಹಿಂದೂವನ್ನು ಟಾರ್ಗೆಟ್ ಆಗಿಟ್ಟುಕೊಂಡು ಇದರ ಬಗ್ಗೆ ಒಂದು ನೆಗೆಟಿವ್ ಆಗಿರ್ತಕ್ಕಂಥ ವಿಡಿಯೋಗಳು ಈತನ ಯೂಟ್ಯೂಬ್ ಚಾನಲ್ನಲ್ಲಿ ಇರ್ತಕ್ಕಂಥದ್ದು. ಇವಾಗ ಬಜರಂಗದಳದವರು ಬಹಳ ಎಚ್ಚರಿಕೆಯಿಂದ ಈತನನ್ನು ಕಂಡುಹಿಡಿದು ಆ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಅಷ್ಟೇ ಅಲ್ಲದೆ ಗಾಯತ್ರಿಯವರ ತಾಯಿ ಅಂದರೆ ಮುಕಳೆಪ್ಪ ಅವರ ಅತ್ತೆ ಮಾವ ಕೂಡ ಇವಾಗ ಒಂದು ಮಾಧ್ಯಮದ ಮುಂದೆ ಬಂದು ನನ್ನ ಮಗಳನ್ನು ಈ ರೀತಿಯ ಆ ಒಂದು ಯಾಮರಿಸಿ ಮದುವೆ ಆಗಿದ್ದಾನೆ ಅಂತಕ್ಕಂಥ ಒಂದು ಆ ಸುದ್ದಿಗಳು ಕೂಡ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಾಯತ್ರಿ ಆ ನಿಗೂಢವಾಗಿ ಸಾವನ್ನಪ್ಪಿದ್ದಾಳೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ಏನೇ ಆಗಲಿ ಅವರಿಬ್ಬರು ಕೂಡ ಚೆನ್ನಾಗಿದ್ದರೆ ಒಳ್ಳೇದಾಯಿತು, ಚೆನ್ನಾಗಿ ಇಲ್ಲಪ್ಪ ಅಂದರೆ ಬಹಳ ಕಷ್ಟ ಆಗ್ತದೆ. ಅವಳನ್ನು ಯಾವುದೇ ಕಾರಣಕ್ಕೂ ಇವಾಗ ಕೂಡ ಅವಳು ಬಂದ್ರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡೋದಂತೂ ಬಿಡು, ಅವಳು ಏನೋ ಆಗಿ ಹೋಗಿಬಿಟ್ಲು, ಅವಳ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವಳು ಆತನ ಧರ್ಮಕ್ಕೆ ಸೇರ್ಕೊಂಡಿದ್ದಾಳ್ರಿ. ಅವಳು ಆ ಕೈಯಲ್ಲಿರ್ತಕ್ಕಂಥ ಒಂದು ಮೆಹಂದಿಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದ. ಇವಾಗ ಅವಳ ಸುದ್ದಿ ಜಾಸ್ತಿಯಲ್ಲಿ ಬರ್ನ ಅವಳ ಹಣೆಯ ಮೇಲೆ ಟಿಕ್ಕಳಿ ಈಗ ಬಂದಿದೆ, ಅವಳ ಹಣೆಯ ಮೇಲೆ ಕುಂಕುಮ ಅಂತಕ್ಕಂಥದ್ದು ಇವಾಗ ಬಂದಿದೆ. ಇವಾಗ ಅವಳು ಧರ್ಮ ನಮ್ಮ ಧರ್ಮಕ್ಕೆ ಅವಳನ್ನು ಸೇರಿಸ್ಕೊಂಡಿಲ್ಲ ಅಂತೇಳಿ ಮುಕಳೆಪ್ಪ ಹೇಳಿದ್ರು ಕೂಡ ಅವಳು ಸಂಪೂರ್ಣವಾಗಿ ಇವಾಗ ಮುಸ್ಲಿಂ ಧರ್ಮಕ್ಕೆ ಮತಾಂತರವನ್ನು ಆಗಿದ್ದಾಳೆ. ಒಟ್ಟಿನಲ್ಲಿ ಏನೇ ಆಗಲಿ, ಇವಾಗ ಅವಳು ಹೋದಳು, ಅವಳನ್ನು ನಾವು ಕೂಡ ಬಿಟ್ಟು ಬಿಡೋಣ. ಈ ಮುಂದೆ ಈ ರೀತಿ ಆಗದೆ ಇರೋದನ್ನು ನಾವು ಕೂಡ ನೋಡಬೇಕಾಗ್ತದೆ. ಇಂಥ ವಿಡಿಯೋಗಳನ್ನು ಮಾಡದಿದ್ರೆ ಏನಾಗುತ್ತೆಪ್ಪ ಅಂದ್ರೆ ಇದು ಕೂಡ ಕಂಟಿನ್ಯೂ ಆಗಿ ಇದೇ ರೀತಿ ಆಗ್ತಾ ಹೋಗುತ್ತೆ. ಏನೇ ಆಗಲಿ, ಇನ್ನು ಮುಂದೆ ಯಾವುದೇ ಒಂದು ಹೆಣ್ಣು ಮಗಳು ಏನಪ್ಪ ಅಂದ್ರೆ ಹಿಂದೂ ಹೆಣ್ಣು ಮಗಳೇ ಟಾರ್ಗೆಟನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಕೂಡ ಯಾವುದೇ ರೀತಿಯ ಬುದ್ಧಿ ಇಲ್ಲ, ಅವರು ಕೂಡ ಅದೇ ರೀತಿ ಮಾಡ್ತಾ ಇರ್ತಾರೆ. ಇವಾಗ ಒಂದು ಸೋಷಲ್ ಮೀಡಿಯಾದಲ್ಲಿ ಮುಕಳೆಪ್ಪನ ಬಗ್ಗೆ ಅವನ ಯೂಟ್ಯೂಬ್ ಚಾನಲ್ ಕೂಡ ಬ್ಯಾನ್ ಆಗಬೇಕು. ಆದರೂ ಕೂಡ ಅದು ಕೋರ್ಟಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ನೋಡಬೇಕು. ಇವಾಗ ಕಮಿಷನರ್ ಅವರು ಕೂಡ ಮುಟ್ಟಿದೆ. ಈ ಸುದ್ದಿ ಬಹಳ ವೈರಲ್ ಆಗ್ತಾ ಇದೆ. ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಿ.